ಸಭೆ ನಿಗದಿಯಾದ ದಿನದಿಂದ ಶುಕ್ರವಾರದ ತನಕವೂ ಬೇರೆ ಬೇರೆ ರೀತಿಯ ಪ್ರಯತ್ನಗಳಾಗಿದೆ. ಅವರೇ ಕ್ರಿಯೇಟ್ ಮಾಡಿದ ಪೇಪರ್ ಕಟ್ಟಿಂಗ್ಗಳನ್ನು ಹಾಕಿ ಅದನ್ನು ನ್ಯೂಸ್ ಪೇಪರ್ ಅಲ್ಲಿ ಬಂದ ಸುದ್ದಿ ಅಂತ ಬಿಂಬಿಸಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬರ್ತಾರೆ, ಲಕ್ಷಗಟ್ಟಲೆ ಜನ ಆಗ್ತಾರೆ ಅನ್ನುವ ಭಯದಿಂದ ಕೊನೆಗೆ ಮಾಡಿದ ಪ್ರಯತ್ನ ಏನು ಅಂತ ಹೇಳಿದ್ರೆ ನ್ಯಾಯಾಲಯದಿಂದ ತಡೆ ತರುವುದು. ದೇವಸ್ಥಾನಕ್ಕೆ ದಾಳಿ ಮಾಡ್ತಾರೆ, ಕಲ್ಲು ಹೊಡೆಯುತ್ತಾರೆ ಅಂತ ಅವರವರೇ ಚಾಟ್ ಮಾಡಿ ಅದನ್ನು ಕೋರ್ಟಿನ ಹಾದಿ ತಪ್ಪಿಸಿ ತಡೆ ಆಜ್ಞೆ ಬಂತು. ಅತ್ಯಾಚಾರಿಗಳಲ್ಲದಿದ್ರೆ ಯಾಕೆ ತಡೆ ಆಜ್ಞೆ ತರ್ತಾರೆ? ಅವರೇ ಅತ್ಯಾಚಾರಿಗಳು. ಅಕ್ವಿಟಲ್ ಕಮಿಟಿ ರಚನೆ ಮಾಡದ ಸರ್ಕಾರಕ್ಕೆ ಆಗ್ರಹ ಸಲ್ಲಿಸ್ಲಿಕ್ಕೆ, ಬಡಿದೆಬ್ಬಿಸ್ಲಿಕ್ಕೆ ನಮ್ಮ ಹೋರಾಟ ಇತ್ತು. ದೇವಸ್ಥಾನವು ನಮ್ಮದೇ, ದೇವರು ನಮ್ಮದೇ. ಸತ್ಯ ಗೆದ್ದೇ ಗೆಲ್ತದೆ, ನ್ಯಾಯ ಗೆದ್ದೇ ಗೆಲ್ತದೆ. ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಕಳೆದ ಭಾನುವಾರ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸೌಜನ್ಯನ ನ್ಯಾಯಕ್ಕಾಗಿ soujanya ನ್ಯಾಯ ಯಾತ್ರೆ ಅನ್ನುವಂತ ಒಂದು ಬೃಹತ್ ಸಭೆ ಮತ್ತು ಜಾಥಾ ನಡೀಲಿಕ್ಕಿತ್ತು. ಅಣ್ಣ maheshshettythimarody ಅವರ ನೇತೃತ್ವದಲ್ಲಿ ಈ ಸಭೆ ನಿಗದಿಯಾಗಿತ್ತು. ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬಂದು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಈ ಒಂದು ಸಭೆಗೆ ಸಾಕ್ಷಿ ಆಗ್ಬೇಕಾಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಕೋರ್ಟಿನಿಂದ ತಡೆಯಾಜ್ಞೆ ಬಂತು. ಅತ್ಯಾಚಾರಿಗಳು ಮತ್ತು ಅವರ ರಕ್ಷಕರು ಕೋರ್ಟಿನಿಂದ ತಡೆಯಾಜ್ಞೆ ತಂದು ಈ ಸಭೆ ನಡೆಯದಂತೆ ನೋಡ್ಕೊಂಡು, ನಿಗದಿಯಾದ ದಿನದಿಂದ ಸಭೆ ನಿಗದಿಯಾದ ದಿನದಿಂದ ಶುಕ್ರವಾರದ ತನಕವೂ ಬೇರೆ ಬೇರೆ ರೀತಿಯ ಪ್ರಯತ್ನಗಳಾಗಿದೆ. ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ದಾರೆ. ಹೋರಾಟಗಾರರ ತೇಜೋವಧೆ ಮಾಡಿದ್ದಾರೆ. ಅವರೇ ಕ್ರಿಯೇಟ್ ಮಾಡಿದ ಪೇಪರ್ ಕಟ್ಟಿಂಗ್ಗಳನ್ನು ಹಾಕಿ ಅದನ್ನು ನ್ಯೂಸ್ ಪೇಪರ್ ಅಲ್ಲಿ ಬಂದ ಸುದ್ದಿ ಅಂತ ಬಿಂಬಿಸಿದ್ದಾರೆ. ಎಲ್ಲವನ್ನು ಮಾಡಿದ್ದಾರೆ. ಆದ್ರೆ ಅದೆಲ್ಲ ಫಲ ನೀಡುವುದಿಲ್ಲ ಅನ್ನೋದು ಗೊತ್ತಾದ್ಮೇಲೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬರ್ತಾರೆ, ಲಕ್ಷಗಟ್ಟಲೆ ಜನ ಆಗ್ತಾರೆ ಅನ್ನುವ ಭಯದಿಂದ ಎದೆಯೊಳಗೆ ಅವಲಕ್ಕಿ ಕುಟ್ಟಿದ ಅನುಭವ ಆದ್ಮೇಲೆ ಕೊನೆಗೆ ಮಾಡಿದ ಪ್ರಯತ್ನ ಏನು ಅಂತ ಹೇಳಿದ್ರೆ ನ್ಯಾಯಾಲಯದಿಂದ ತಡೆ ತರುವುದು. ಅದಕ್ಕೆ ಅವರು ಮಾಡಿದಂತ ಉಪಾಯ, ವಾಮ ಮಾರ್ಗ ಏನು ಅಂತ ಹೇಳಿದ್ರೆ, ಅವರೇ ಕ್ರಿಯೇಟ್ ಮಾಡಿದಂತ ವಾಟ್ಸಪ್ ಗ್ರೂಪಿನಿಂದ soujanya ಹೋರಾಟಗಾರರು ಅಂತ ಬಿಂಬಿಸಿ ಆ ಚಾಟ್ ಅನ್ನು ತೋರಿಸಿ soujanya ಹೋರಾಟಗಾರರು ದೇವಸ್ಥಾನಕ್ಕೆ ದಾಳಿ ಮಾಡ್ತಾರೆ, ಕಲ್ಲು ಹೊಡೆಯುತ್ತಾರೆ ಅಂತ ಅವರವರೇ ಚಾಟ್ ಮಾಡಿ ಅದನ್ನು ಕೋರ್ಟಿಗೆ ಕೊಟ್ಟು ಕೋರ್ಟಿನ ಹಾದಿ ತಪ್ಪಿಸಿ ನಮ್ಗೆ ತಡೆ ಆಜ್ಞೆ ಬಂತು. ವಾಮ ಮಾರ್ಗದಿಂದ ಅವರು ಗೆದ್ದು ಬಿಟ್ರು. ಆದ್ರೆ ಆ ಒಂದು ದಿನಕ್ಕೆ ಅವರು ಗೆದ್ದು ಬಿಟ್ರು.
ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿದ್ರು, ಹೋರಾಟದ ತೀವ್ರತೆ ಹೆಚ್ಚು ಮಾಡಿದ್ರು, ಹೋರಾಟಕ್ಕೆ ಬರುವ ಜನರ ಸಂಖ್ಯೆ ಹೆಚ್ಚು ಮಾಡಿದ್ರು, ಆಕ್ರೋಶ ಹೆಚ್ಚಾಯಿತು. ರಾಜ್ಯದ ಜನರಲ್ಲಿ ಆಕ್ರೋಶ ಹೆಚ್ಚಾಯ್ತು. ಈ ಸಭೆ ಯಾವಾಗ ನಿಂತು ಹೋಯ್ತು ನೋಡಿ, ಆಗ ಅತ್ಯಾಚಾರಿಗಳು ಯಾರು ಅಂತ ಜನರಿಗೆ ಕನ್ಫರ್ಮ್ ಆಯ್ತು. ಜನರು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅತ್ಯಾಚಾರಿಗಳಲ್ಲದಿದ್ರೆ ಯಾಕೆ ತಡೆ ಆಜ್ಞೆ ತರ್ತಾರೆ, ಅವರೇ ಅತ್ಯಾಚಾರಿಗಳು ಅಂತ ಜನರು ಈಗ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜನರಲ್ಲಿರುವಂತ ಆಕ್ರೋಶ ಹೆಚ್ಚಾಗಿದೆ, ನ್ಯಾಯ ಸಿಗಲೇಬೇಕು, ನ್ಯಾಯ ಪಡೆದೇ ಪಡೆಯಬೇಕು ಅನ್ನುವಂತ ತುಡಿತ ಹೆಚ್ಚಾಗಿದೆ. ಇದು ನೀವು ನಮ್ಗೆ ಮಾಡಿದಂತ ಪರೋಕ್ಷವಾಗಿ ಮಾಡಿದಂತ ಉಪಕಾರ. ಅದಕ್ಕಾಗಿ ನಿಮ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನೀವು ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿದ್ರಿ, ಹೋರಾಟಕ್ಕೆ ಬರುವವರ ಸಂಖ್ಯೆ ಹೆಚ್ಚು ಮಾಡಿದ್ರಿ, ಹೋರಾಟಕ್ಕೆ ಜನರಲ್ಲಿರುವ ತುಡಿತ ಹೆಚ್ಚು ಮಾಡಿದ್ರಿ, ಅದಕ್ಕೆ ನಿಮ್ಗೆ ಧನ್ಯವಾದ. ಎಲ್ಲಾ ರೀತಿಯಲ್ಲಿ ನಾವು ನೀವು ಮಾಡಿದ ಪ್ರಯತ್ನ ಕೂಡ ನಮಗೆ ಅದು ಸಹಾಯ ಆಯ್ತು. ಹೋರಾಟ ಅಂತೂ ನಿಲ್ಲುವುದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಜನರು ಹೇಳ್ತಾ ಇದ್ದಾರೆ, ಮೇಡಮ್ ನಾವು ಮೊನ್ನೆ ಬರುವಾಗ ಕಮ್ಮಿ ಜನ ಬರುವುದಂತಿದ್ದೆವು, ಆದ್ರೆ ಮುಂದಿನ ದಿನಗಳಲ್ಲಿ ಒಂದೊಂದು ತಂಡ ನೂರ್ ನೂರು ಜನ ಸೇರಿಕೊಂಡು ತಂಡ ಮಾಡಿಕೊಂಡು ಬರ್ತೇವೆ ಅಂತ. ಇದು ನಮ್ಮ ಗೆಲುವು. ಅದಕ್ಕೆ ನೀವು ಸಹಾಯ ಮಾಡಿದ್ರಿ, ಅದಕ್ಕೆ ನಿಮ್ಗೆ ಇನ್ನೊಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೇವೆ. ನಮ್ಮದು ಏನಿತ್ತು ಆಗ್ರಹ? ಆ ಸಭೆಯಲ್ಲಿ ನಾವು ಏನ್ ಮಾಡ್ಲಿಕ್ಕೆ ಹೊರಟಿದ್ದೆವು? ಸರಕಾರಕ್ಕೆ ಆಗ್ರಹ ಸಲ್ಲಿಸ್ಲಿಕ್ಕಿತ್ತು. ನ್ಯಾಯಾಲಯದ ಆದೇಶ ಆಗಿದೆ, ಎರಡು ವರ್ಷ ಆಯ್ತು, ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು, ಯಾರೆಲ್ಲ ಪ್ರಕರಣದಲ್ಲಿ ಹಾದಿ ತಪ್ಪಿಸಿದ್ದಾರೆ ತಪ್ಪಿತಸ್ಥ ಅಧಿಕಾರಿಗಳ ತನಿಖೆ ಆಗ್ಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು, ನೈಜ ಅಪರಾಧಿಗಳ ಪತ್ತೆ ಆಗ್ಬೇಕು. ಅಕ್ವಿಟಲ್ ಕಮಿಟಿ ರಚನೆ ಮಾಡದ ಸರ್ಕಾರಕ್ಕೆ ಆಗ್ರಹ ಸಲ್ಲಿಸ್ಲಿಕ್ಕೆ, ಬಡಿದೆಬ್ಬಿಸ್ಲಿಕ್ಕೆ ನಮ್ಮ ಹೋರಾಟ ಇತ್ತು. ಯಾವುದೇ ಕಾರಣಕ್ಕೂ ದೇವಸ್ಥಾನ ಮತ್ತು ದೇವರನ್ನುವ ವಿಷಯ ಯಾವುದೇ ಹೋರಾಟಗಾರರು ಮಾತಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನವು ನಮ್ಮದೇ, ದೇವರು ನಮ್ಮದೇ. ಆ ದೇವಸ್ಥಾನ ಮತ್ತು ದೇವರ ಹೆಸರು ಹೇಳಿಕೊಂಡು ನೀವು ಬಚಾವಾಗ್ತಾ ಇದ್ದೀರಿ ಮತ್ತು ಅದನ್ನು ವ್ಯಾಪಾರಕ್ಕೆ ಬಳಸಿಕೊಂಡಿದ್ದೀರಿ. ನಮಗೆ ಮಾತ್ರ ಅದು ದೇವರು ಅನ್ನೋದು ನಮ್ಮ ಶಕ್ತಿ. ನಮ್ಮ ಈ ಹೋರಾಟವನ್ನು ಮುನ್ನಡೆಸುವುದು ಅವರೇ, ಮಂಜುನಾಥ ಮತ್ತು ಅನ್ನಪ್ಪ ಮತ್ತು sowjanya ನ ಶಕ್ತಿ. ನೀವು ಯಾವಾಗೆಲ್ಲ ನಮ್ಗೆ ನೀವು ಈ ರೀತಿ ಮಾಡ್ಲಿಕ್ಕೆ, ನೆಗೆಟಿವ್ ಮಾಡ್ಲಿಕ್ಕೆ, ಅಥವಾ ನಮ್ಮ ಹೋರಾಟದ ದಿಕ್ಕು ತಪ್ಪಿಸ್ಲಿಕ್ಕೆ, ಅಥವಾ ನಮ್ಮ ಹೋರಾಟವನ್ನು ತಪ್ಪು ಎಂದು ಬಿಂಬಿಸ್ಲಿಕ್ಕೆ ಹೊರಡ್ತೀರಿ, ಆಗ ಎಲ್ಲ ನಮ್ಮ ಜೊತೆ ನಿಂತ್ಕೊಳ್ಳುವುದು ಅನ್ನಪ್ಪ ಮತ್ತು ಮಂಜುನಾಥ. ನೀವು ಎಷ್ಟು ಸಲ ನೆಗೆಟಿವ್ ಮಾಡ್ತೀರಿ ಅಷ್ಟು ಸಲ ನಮ್ಗೆ ಪಾಸಿಟಿವ್ ಆಗ್ತದೆ. ಈ ಸಲವೂ ಅದೇ ಆಯ್ತು.
ನಮ್ಮ ಹೋರಾಟ ಸಾಮಾಜಿಕ ನ್ಯಾಯದ ಹೋರಾಟ, ಕೇವಲ soujanya ಅಲ್ಲ. ಅಲ್ಲಿ ನಡೆದಂತ ಎಲ್ಲಾ ಅತ್ಯಾಚಾರ ಕೊಲೆಗಳಿಗೆ ನ್ಯಾಯ ಸಿಗ್ಬೇಕು, ವೇದವಲ್ಲಿಗೆ ನ್ಯಾಯ ಸಿಗ್ಬೇಕು, padmalatha ನಿಗೆ ನ್ಯಾಯ ಸಿಗ್ಬೇಕು, Narayana ಮಾವುತ Yamuna ನಿಗೆ ನ್ಯಾಯ ಸಿಗ್ಬೇಕು, ಅನನ್ಯನಿಗೆ ನ್ಯಾಯ ಸಿಗ್ಬೇಕು, ಸಾಕ್ಷಿಗಳು ಯಾರೆಲ್ಲ ಕೊಲೆಯಾಗಿದ್ದಾರೆ ಅವರೆಲ್ಲರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಹೋರಾಟದ ಉದ್ದೇಶ. ಮತ್ತು ದೇವಸ್ಥಾನ ಅಂತ ಹೇಳ್ತೀರಲ್ಲ, ಆ ದೇವಸ್ಥಾನಕ್ಕೆ ಕಳಂಕ ತಂದಿದ್ದೀರಲ್ಲ, ಅಲ್ಲಿ ಸುತ್ತಮುತ್ತ ಮಾಡಿದ ಕೊಲೆ, ಅತ್ಯಾಚಾರ, ಅನಾಚಾರದಿಂದ ಆ ಕಳಂಕ ತೊಡೆದಾಕ್ಬೇಕು. ಅಲ್ಲಿ ಏನು ನೀವು ಮಾಡಿದಂತ ಏನು ಕಲ್ಮಶ ಇದೆ ನೋಡಿ, ಅದನ್ನು ತೊಳೆಯಬೇಕು. ಅದು ಪವಿತ್ರ ಸ್ಥಳ, ಅದರ ಪಾವಿತ್ರ್ಯತೆಯನ್ನು ಉಳಿಸ್ಬೇಕು ಅನ್ನೋದು ನಮ್ಮ ಹೋರಾಟದ ಉದ್ದೇಶ. ಅದನ್ನು ನೀವು ತಪ್ಪಾಗಿ ಬಿಂಬಿಸಿ ಜನರನ್ನೆಲ್ಲ ದಾರಿ ತಪ್ಪಿಸಿ ದೇವಸ್ಥಾನ ಮತ್ತು ದೇವರ ಹೆಸರಿನಲ್ಲಿ ನೀವು ಇವತ್ತು ರಕ್ಷಣೆ ಪಡ್ಕೊಳ್ತಾ ಇದ್ದೀರಿ, ಗುರಾಣಿಯಾಗಿ ಬಳಸಿಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಜನರು ಇದಕ್ಕೆ ಉತ್ತರ ಕೊಡ್ತಾರೆ. ಅತ್ಯಾಚಾರ ಯಾರು ಮಾಡಿದ್ದಾರೆ, ಅತ್ಯಾಚಾರಕ್ಕೆ ಯಾರು ಬೆಂಬಲ ಕೊಟ್ಟಿದ್ದಾರೆ, ಅತ್ಯಾಚಾರ ಮಾಡಿದವರನ್ನು ಯಾರೆಲ್ಲ ರಕ್ಷಣೆ ಮಾಡಿದ್ದಾರೆ, ಅವರೆಲ್ಲರಿಗೂ ಶಿಕ್ಷೆ ಆಗ್ತದೆ ಮುಂದಿನ ದಿನಗಳಲ್ಲಿ, ಆಗ್ಲೇಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟ ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ. ಈ ಹೋರಾಟ ಸತ್ಯ ಮತ್ತು ಅಸತ್ಯದ ನಡುವಿನ ಹೋರಾಟ, ಧರ್ಮ ಮತ್ತು ಅಧರ್ಮದ ನಡುವಿನ ಹೋರಾಟ, ನ್ಯಾಯ ಮತ್ತು ಅನ್ಯಾಯದ ನಡುವಿನ ಹೋರಾಟ. ಅದರಲ್ಲಿ ಗೆಲ್ಬೇಕಾದದ್ದು ಸತ್ಯ, ಧರ್ಮ, ನ್ಯಾಯವೇ ಯಾವತ್ತು ಕೂಡ. ನಿಮಗೆ ಬಲ ಇರುವುದು ನೀವು ಹಣ ಕೊಟ್ಟು ಖರೀದಿ ಮಾಡಿದ ಜನರದ್ದು. ನಮ್ಗೆ ಬಲ ಇರುವುದು ನಮ್ಮ ಸತ್ಯ, ಧರ್ಮ, ನ್ಯಾಯ ನೋಡಿ ಬರುವಂತ ಬಡ ಮಧ್ಯಮ ವರ್ಗದ ಜನರು ನಮ್ಮ ಜೊತೆ ಇರುವುದು, ಮತ್ತು ಅನ್ನಪ್ಪ ಮತ್ತು ಮಂಜುನಾಥ ಅನ್ನುವ ಶಕ್ತಿ ನಮ್ಮ ಜೊತೆ ಇರುವುದು. ಯಾವತ್ತು ಕೂಡ ನಾವೇ ಗೆಲ್ಲುವುದು. ನೀವು ಒಂದು ಸಲಕ್ಕೆ ನಮ್ಮ ಏನ್ ಕಾರ್ಯಕ್ರಮ ಹೋರಾಟ ನಿಲ್ಲಿಸಿದ್ದೇವೆ ಅಂತ ಬೀಗಬೇಡಿ. ಮುಂದಿನ ದಿನಗಳಲ್ಲಿ ನಾವು ಎದ್ದು ನಿಲ್ತೇವೆ. ಇನ್ನೊಮ್ಮೆ ಮತ್ತೊಮ್ಮೆ ಹೋರಾಟ ಲಕ್ಷಗಟ್ಟಲೆ ಜನ ಸೇರಿಸಿ ಮಾಡ್ತೇವೆ, ಗೆದ್ದೇ ಗೆಲ್ತೇವೆ, ನ್ಯಾಯ ಪಡ್ತೇ ಪಡ್ತೇವೆ. ಸತ್ಯ ಗೆದ್ದೇ ಗೆಲ್ತದೆ, ನ್ಯಾಯ ಗೆದ್ದೇ ಗೆಲ್ತದೆ, ಧರ್ಮ ಗೆದ್ದೇ ಗೆಲ್ತದೆ. Justice for Soujanya.